ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ನನ್ನ ಗಣ್ಯಮಾನ್ಯರೇ ಹಾಗೂ ನನ್ನ ಸೋದರ ಸೋದರಿಯರೇ, ಇವತ್ತು ಸರ್ವಧರ್ಮ ಪ್ರತಿಷ್ಠಾನದ ವತಿಯಿಂದ ಪುನೀತ್ ರಾಜ್ಕುಮಾರ್ ಅವರ ಸವಿನೆನಪು ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆಯ ಸ್ವಾಭಿಮಾನ ಬಣದಿಂದ ಈ ಒಂದು ವೇದಿಕೆಯನ್ನು ಸಜ್ಜು ಮಾಡಲಾಗಿದೆ. ಇದು ವೇದಿಕೆ ಸಜ್ಜು ಮಾಡಲಾದ ಇಲ್ಲಿ ಸಿಂದಗಿ ತಾಲೂಕಿನ ಅಧ್ಯಕ್ಷರು ಆದ ನನ್ನ ಗೆಳೆಯರಾದ ಶ್ರೀ ಜಿಲಾನಿ ಮುಲ್ಲಾ ಅವರು, ನಾವು ಅವರು ಏಳನೇತೆಯಿಂದ ಕ್ಲಾಸ್ಮೇಟು. ಅವರು ಪ್ರತಿ ವರ್ಷ ಒಂದು ಸರ್ವಧರ್ಮ ಸಮ್ಮೇಳನ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಬಡತನ ಇದ್ದರೂ ನಾನು ನನ್ನದೇ ಆದ ಕೊಡುಗೆ ಕೊಡಬೇಕು ನನ್ನ ತಾಲೂಕಿಗೆ, ನನ್ನ ಜನರಿಗೆ ಅಂತೇಳಿ ಅವರು ಕೆಲಸ ಮಾಡ್ತಾ ಇದ್ದಾನೆ. ನಾನು ಬೈತಾ ಇದ್ದೀನಿ, ಯಾಕೆ ಹೈರಾಣ ಆಗ್ತೈತಿ ಸುಮ್ಮನೆ ಸುಮ್ಮನೆ ಅಂತ. ಎಲ್ಲ ಏನ್ರ ಮಾಡಬೇಕು, ಏನ್ರ ಮಾಡಬೇಕು. ಅವನ ಭಾವನೆ ನೋಡ್ರಿ, ಏನು ಹೇಳ್ತಾನೆ, ಮೃತ್ಯು ಬಂದೇ ಬರ್ತದೆ ಎಲ್ಲರಿಗೆ. ಮೃತ್ಯು ದೇವತೆ ಬಂದು ನನ್ನ ಜೀವನದ ಬಾಗಿಲವನ್ನು ತಟ್ಟುವುದರೊಳಗಾಗಿ ನಾನು ನನ್ನ ದೇಶಕ್ಕೆ, ನನ್ನ ಜನರಿಗೆ, ನನ್ನ ಮಣ್ಣಿಗೆ ನನ್ನದೇ ಆದ ಕೊಡುಗೆ ಕೊಡಬೇಕು ಅಂತ ನಾನು ಮಾಡ್ತಾ ಇದ್ದೀನಿ ಅಂತೇಳಿ ನನ್ನ ಗೆಳೆಯ ಹೇಳ್ತಾ ಇದ್ದಾನೆ ಜಿಲಾನಿ ಮುಲ್ಲಾ ಅವರು. ತಮ್ಮ ಒಂದು ಬಡತನದಲ್ಲಿ ಎಲ್ಲ ಹೈರಾಣ, ಹಣ ತೊಂದರೆ ಎಲ್ಲನೂ ತೊಂದರೆ ಇಟ್ಕೊಂಡು ಮತ್ತೆ ಪ್ರತಿ ವರ್ಷ ಕಾರ್ಯಕ್ರಮ ಮಾಡ್ತಾ ಇದ್ದಾನೆ. ಅದಕ್ಕೆ ಇವತ್ತು ನಮ್ಮ ರಾಜ್ಯದಿಂದ ಪಿ ಕೃಷ್ಣೇಗೌಡರು ಈ ಒಂದು ವೇದಿಕೆ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನ ಬಳಗ, ಅಲ್ಲಿಂದ ಬೆಂಗಳೂರಿನಿಂದ ಇಲ್ಲಿಗೆ ಬಂದಿದ್ದಾರೆ. ಅವರಿಗೆ ನಾನು ಇಷ್ಟೇ ಹೇಳೋದು, ಸ್ವಾಭಿಮಾನ ಹಾಗೂ ಗುಲಾಮಗಿರಿ ಒಂದೆಡೆಗೆ ಕೂಡಿರಲಾರವು. ಇದು ನಾನೆಲ್ಲರೂ ಹೇಳೋದು, ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದರು, ಸ್ವಾಭಿಮಾನ ಹಾಗೂ ಗುಲಾಮಗಿರಿ ಒಂದೆಡೆಗೆ ಕೂಡಿರಲು. ಗೌಡ್ರೆ, ಇಡೀ ಕರ್ನಾಟಕ ನಿಮ್ಮ ಜೊತೆಯಲ್ಲಿ ನಿಂದಿರುತ್ತೆ. ಯಾವಾಗ ಯಾವಾಗ ಅಧರ್ಮ, ಅತ್ಯಾಚಾರ, ಅನೈತಿಕತೆ ಹೆಚ್ಚಾಗುತ್ತದೋ ನೀವು ನಿಂದರಿ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ ಯುಗೆ. ಏನಾಗ್ತಾ ಇದ್ದಾರೆ ನಮ್ಮ ಈ ಯುವ ಜನರ ಮುಖದಲ್ಲಿ, ಯುವ ಜನರ ಕಣ್ಣಲ್ಲಿ ನಿರಸಗೊಂಡಿದೆ. ಯಾಕಂದ್ರೆ ಚೈತನ್ಯ ಇಲ್ಲ, ಚೈತನ್ಯ ಇಲ್ಲ, ಶಕ್ತಿ ಇಲ್ಲ, ಕೆಲಸ ಇಲ್ಲ, ದುಡ್ಡು ಇಲ್ಲ, ನೌಕರಿ ಇಲ್ಲ, ಬಡತನದಲ್ಲಿ ಬೆಂದು ಒದ್ದಾಡ್ತಾ ಇದ್ದಾರೆ. ಅವ್ರಿಗೆ ಯಾವ ರೀತಿಯಿಂದ ನೀವು ಸಹಾಯ ಮಾಡ್ತೀರಿ, ಯಾವ ರೀತಿಯಿಂದ ನೀವು ಸರ್ಕಾರದ ಜೋಡಿ ಮಾತಾಡ್ತೀರಿ, ಅದು ನಮ್ಗೆ ಗೊತ್ತಿಲ್ಲ. ಆದರೆ ಯುವಕರಿಗೆ ಮೊದಲು ನಮ್ಮ ಭಾರತದ, ನಮ್ಮ ಕರ್ನಾಟಕದ ಭವಿಷ್ಯ ಅಂದರೆ ಯುವಕರು. ಯುವಕರಿಗಾಗಿ ಏನ್ರ ಮಾಡ್ರಿ ಅಂತೇಳಿ ನಿಮ್ಮ ಅಧ್ಯಕ್ಷರೇ ನಿಮ್ಮಲ್ಲಿ ನಾನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಸರ್ವಂ ಖಲ್ವಿದಂ ಬ್ರಹ್ಮ, ಎಲ್ಲರಲ್ಲಿ ಪರಮಾತ್ಮ ಇದ್ದಾನೆ. ಎಲ್ಲರೂ ನಾವು ಆರಾಮದಿಂದ ಇರ್ಲಕ್ ಬಂದೀವಿ, ಉಳ್ಳಾಕ್ ಬಂದೀವಿ, ತಿನ್ಲಾಕ್ ಬಂದೀವಿ, ಒಳ್ಳೆ ಸಂಸಾರ ಮಾಡ್ಲಕ್ ಬಂದೀವಿ, ನಮ್ಮ ಜೀವನ ತೆಗಿಲಕ್ ಮಾಡಕ್ ಬಂದೀವಿ ಈ ಜಗತ್ತಿಗೆ. ಅದರ್ವೈಸ್ 7 ದಿವಸದ ಜೀವನ ಇದು, ಏಳೇ 7 ದಿವಸದ ಜೀವನ ಇದು. ಸೋಮವಾರ ದಿನ ಹುಟ್ಟಿದ್ರಿ, ಮಂಗಳವಾರ ದಿನ ದೊಡ್ಡವರಾದ್ರಿ, ಬುಧವಾರ ದಿನ ಮದುವೆ ಆಯ್ತು, ಗುರುವಾರ ದಿನ ಮಕ್ಕಳಾದ್ರು, ಶುಕ್ರವಾರ ದಿನ ಆರಾಮ್ ತಪ್ಪಿದ್ರಿ, ಶನಿವಾರ ದಿನ ದವಾಖಾನೆ ಕರ್ಕೊಂಡು ಹೋದ್ರು, ಆಯ್ತಾರ ದಿನ ಹೆಣ ಬತ್ತು, ರಾಮ್ ನಾಮ್ ಸತ್ತ ಹೇ. 7 ದಿವಸ ಜೀವನ ಎಷ್ಟು ಆಸೆ ರೀ, ಎಷ್ಟು ಆಸೆ. ನನಗೆ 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 ನನಗೆ, ನಾನೇನು ನನ್ನ ದೇಶಕ್ಕಾಗಿ ಮಾಡಿದ್ದೀನಿ? ಯುವಕರೆಲ್ಲರೂ ಇಲ್ಲಿ ಕೇವಲ ಬುದ್ಧ, ಬಸವ, ಅಂಬೇಡ್ಕರ್, ಆ ಗುರುಗಳು ಎಲ್ಲರನ್ನ ನೆನೆಸ್ತೀವಿ ಕೇವಲ ಇಲ್ಲಿ ವೇದಿಕೆ ಮೇಲೆ ಭಾಷಣದಾಗ. ಆದ್ರೆ ನಮ್ಮ ಜೀವನದೊಳಗೆ ಏನೈತಿ? ತತ್ವ ಸಿದ್ಧಾಂತ ಏನೈತಿ? ಸರ್ವಂ ಖಲ್ವಿದಂ ಬ್ರಹ್ಮ ತತ್ವ ಸಿದ್ಧಾಂತ. ಅನಾರೋಪಿತಂ ಅನಾರೋಪಿತಂ ಸ್ವರೂಪಂ ತತ್ವ. ತತ್ವ ಅಂದ್ರ ಅನಾರೋಪಿತಂ ಸ್ವರೂಪಂ ತತ್ವ. ಎಲ್ಲದರಲ್ಲಿ ಪರಮಾತ್ಮ ಇದ್ದಾನೆ. ಆದ್ರೆ ನಾನೇನ್ ಮಾಡ್ತೀನಿ? ನಾನು ಸ್ವಾರ್ಥ ತುಂಬಿ ನನ್ನ ಜೀವನನೇ ಹಾಳು ಮಾಡ್ಕೊತಾ ಇದ್ದೀನಿ, ಬೇರೆಯವರಿಗೆ ಹಾಳು ಮಾಡ್ತಾ ಇದ್ದೀನಿ. ಇಂಥ ನಿಸ್ವಾರ್ಥಿಯಾಗಿ ನಮ್ಮ ಗೆಳೆಯ ಜಿಲಾನಿ ಮುಲ್ಲಾ ಅವರು ಇಂಥ ವೇದಿಕೆಗಳನ್ನು ಮಾಡ್ತಾನೆ ಬರ್ತಾರೆ. ಹಂಗೆ ಅವರಿಗೆ ನಾನು ಕೋಟಿ ಕೋಟಿ, ತಮ್ಮೆಲ್ಲರ ಪರವಾಗಿ ಕೋಟಿ ಕೋಟಿ ಧನ್ಯವಾದಗಳನ್ನು ಹೇಳ್ತೇನೆ.